ಲವ್ಲಿ ಸ್ಟಾರ್ ಪ್ರೇಮ್ ಅವರ ಪುತ್ರಿ ಅಮೃತ್ ಪ್ರೇಮ್ ಅವರ ಮೊದಲ ಸಿನಿಮಾ ಟಗರು ಪಲ್ಯ ನೀವು ನೋಡಿರ್ತೀರ. ಅವರಿಗೆ ಅದು ಒಂದೊಳ್ಳೆ ಬ್ರೇಕ್ ಕೊಟ್ಟ ಸಿನಿಮಾ. ಅದರಲ್ಲಿ ಅವರು ಮೊದಲ ಬಾರಿಗೆ ನಾಯಕಿಯಾಗಿ ಅಭಿನಯಿಸಿದರು. ಈ ಚಿತ್ರ ಪ್ರೇಮ್ ಅವರಿಗೆ ಹೆಸರು ತಂದುಕೊಟ್ಟಿತ್ತು. ನಂತರ ಯಾವುದು ಮತ್ತೊಂದು ಮೂವಿಯಲ್ಲಿ ಅವರು ಯಾವಾಗ ನಟಿಸ್ತಾರೆ ಅಂತ ಎಲ್ಲರೂ ಕೇಳ್ತಾ ಇದ್ದರು. ಈಗ ಎರಡನೇ ಮೂವಿಯನ್ನು ಅವರು ಒಪ್ಪಿಕೊಂಡಿದ್ದಾರೆ. ಅದರ ಹೆಸರೇ ಸ್ಮೈಲ್ ಗುರು. ರಕ್ಷಿತ್ ಇದರಲ್ಲಿ ನಟನೆ ಮಾಡ್ತಾ ಇದ್ದಾರೆ. ರಕ್ಷಿತ್ ಅಂದರೆ ರಕ್ಷಿತ್ ಶೆಟ್ಟಿ ಅಲ್ಲ, ಈ ರಕ್ಷಿತ್ ಬೇರೆ. ಈ ರಕ್ಷಿತ್ ಅವರು ಕಿರುತೆರೆ, ಧಾರಾವಾಹಿ, ಆನಂತರ ರಿಯಾಲಿಟಿ ಶೋಗಳಲ್ಲಿ ನಟನೆ ಮಾಡುತ್ತಿದ್ದರು. ಸಿನಿಮಾಗಳಲ್ಲಿ ಕೂಡ ಸಣ್ಣ ಪುಟ್ಟ ಪಾತ್ರಗಳು ಮಾಡಿದರು. ಈಗ ನಾಯಕನಾಗಿ ಬಿಗ್ ಸ್ಕ್ರೀನಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ಅವರಿಗೆ ನಾಯಕನಾಗಿ ಮೊದಲ ಸಿನಿಮಾ. ಮಹೇಶ್ ಬಾಬು ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡುತ್ತಿದ್ದಾರೆ. ಆಕಾಶ್ ಅರಸು ದೊಡ್ಡ ಬಜೆಟ್ಟಿನ ಚಿತ್ರ ನಿರ್ದೇಶನ ಮಾಡಿದ ಮತ್ತು ದೊಡ್ಡ ಹಿಟ್ ಕೊಟ್ಟ ಈ ಚಿತ್ರಗಳನ್ನು ನಿರ್ದೇಶನ ಮಾಡಿದ ಮಹೇಶ್ ಬಾಬು ಅವರು ಈಗ ರಕ್ಷಿತ್ಗಾಗಿ ಒಂದು ಸಿನಿಮಾ ನಿರ್ದೇಶನ ಮಾಡುತ್ತಿದ್ದಾರೆ. ಸದ್ಯದಲ್ಲೇ ಉಳಿದ ತಾರಾಗಣವನ್ನು ಅವರು ಹೇಳಲಿದ್ದಾರೆ.